Jamkhandi ಸರಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಹೆರಿಗೆಗೆ ಬಂದ ಮಹಿಳೆಯ ಹೊಟ್ಟೆಯಲ್ಲೇ ಮಗು ಸಾವು. ಡಾಕ್ಟರ್ SG Jamkhandi ವೈದ್ಯರ ನಿರ್ಲಕ್ಷ್ಯವೇ ಮಗುವಿನ ಸಾವಿಗೆ ಕಾರಣ ಎಂದು ಮಹಿಳೆಯರ ಸಂಬಂಧಿಕರು ಆರೋಪಿಸಿದ್ದಾರೆ. ಮುಖ್ಯ ವೈದ್ಯಾಧಿಕಾರಿ VS ಮುದ್ದೇಗೌಡರಿಗೆ ಮನವಿ ಸಲ್ಲಿಸಿದ ಸಂಬಂಧಿಕರು. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಭೂವಿ ಗಲ್ಲಿಯ ಮಹಿಳೆ ಇಂದ್ರವ್ವ ಶಿವಪ್ಪ ಭೂವಿ ಎಂಬ ಮಹಿಳೆಯನ್ನ ಹೆರಿಗೆಗಾಗಿ ಸರ್ಕಾರಿ ತಾಯಿಯ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲು ಮಾಡಿರುತ್ತಾರೆ. ಉಪಸ್ಥಿತ ಮಂಜು ಭೂವಿ, ಸುರೇಶ್ ಸೊನ್ನದ್, ಶಂಕರ್ ಕಾಳೆ, ಅಜಯ್ ಕಡಪಟ್ಟಿ, ಚಂದ್ರಕಾಂತ್ ಭೂವಿ, ಮನೋಹರ್ ಭೂವಿ. ರಾಜು ಪೋತ್ರ ಸಾರಥ್ಯದಲ್ಲಿ RP news.
ಒಂದ್ಸಲ ಪರಿವಾರ ಆದಾಗ ಬುದ್ಧಿ ಬೇಕಾಗತ್ತ, ಇದು ಪರಿವಾರ ಆಗಬೇಕ್ರಿ. ಅಲ್ಲಿವರೆಗೆ ಬಿಡುದಿಲ್ರಿ ನಾ.
ನಾವು 2 ಗಂಟೆಗೆ ಮನೆಯಿಂದ ತಂದೇವ್ರಿ. ಮನೆಯಿಂದ ತಂದ ಕೂಡಲೇ ಒಬ್ಬಾಕಿ ಹೆಣ್ಮಗಳು ಸಿಸ್ಟರ್ ಇದ್ದಳ್ರಿ, ಅವ್ರು ಚೆಕ್ ಮಾಡಿದ್ರಿ. ಚೆಕ್ ಮಾಡೋಣ, ಇನ್ನೂ ಹಾದಿಲ್ಲಮ್ಮ, ಮತ್ತು ಹಾದ್ಯಾಗನ ಇಲ್ಲೇ ಅಡ್ಡಾಡ್ಸ್ರಿ, ಇಲ್ಲೇ ತಿರುಗ್ರಿ ಅಂದರು. ಆತಮ್ಮ ಅಂದ್ವಿ. ಅಲ್ಲೇ ಕುಂಡ್ರೋದು, ನಿಂದ್ರೋದು, ತಿರುಗಾಡಿಸೋದು ಮಾಡಿದೆ. ಹಿಂದುಗಡೆ ಆ ಟೈಮಿಂಗ್ ನನಗೆ ಗೊತ್ತಿಲ್ಲ. ಜಮಖಂಡಿ ಡಾಕ್ಟ್ರ್ ಬಂದು ಎರಡು ಸಲ ಚೆಕ್ ಮಾಡಿದ್ದು ರೀ. ಎರಡು ಸಲ ಚೆಕ್ ಮಾಡೋಣ ಅವ್ರೇನಂದರು, ಆಮೇಲೆ ಕೂಸು ಆರಾಮೈತಿವ, ಇನ್ನೂ ದಾರಿಲ್ಲ ಅಂತ ಹೇಳಿದ್ರು ಅವರು. ಹೇಳಿದ ಕೂಡಲೇ ಆಯಿತು ಅಂದೆ. ಹಿಂದ್ಗಡೆ ಏನಂದರು, ಇದು ಅಡ್ಮಿಟ್ ಮಾಡ್ಕೋತೀನಿ ಅಂತಂದರು. ಅಡ್ಮಿಟ್ ಮಾಡ್ಕೋರಿ ಅಂದೇವಿ. ಅವರು ಎಲ್ಲ ಏನೇನೋ ಬರೆದು ಕೊಟ್ಟರು. ನಮ್ಮ ಹುಡುಗ ಹೋಗಿ ಮಾಡ್ಕೊಂಡು ಬಂತು. ಅಡ್ಮಿಟ್ ಆದೀವಿ. ಅಡ್ಮಿಟ್ ಆದೀವಿ. ಹಿಂದ್ಗಡೆ ಏನಂದ್ರೆ ಇವತ್ತು ಆಗ್ತೈತಿ, ಹೊತ್ತು ಮುಳುಗುಡ್ದ ಡೆಲಿವರಿ ಆಗ್ತೈತಿ ಅಂತ ಜಮಖಂಡಿ ಡಾಕ್ಟ್ರ್ ಹೇಳಿದ್ರು. ಆಮೇಲೆ ಏನೈತಿ, ಅವ್ರ ಡಾಕ್ಟ್ರ್ ಹೆಸರು ಏನು ನನಗೆ ಗೊತ್ತಿಲ್ಲ, ದಳವಾಯಿ ಡಾಕ್ಟ್ರನ್ನ. ಅವ್ರು ಏನಂದರು, ಆಮೇಲೆ ಹೊತ್ತು ಮಾಡಿ ಬಂದರು. ಬರ್ನ ಇಲ್ಲಮ್ಮ, ಕೂಸು ಹೃದಯ ಬಡ್ತ ನಿಂತೈತಿ ಅಂತ ಹೇಳಿದ್ರು ಅವ್ರು. ಆಮೇಲೆ ನಮಗೆ ಗೊತ್ತು, ನನಗೇನು ವಿಚಾರ ನನಗೇನು ಗೊತ್ತಿಲ್ಲ.
ನಿಮ್ಮ ಹೆಸರು ಏನು ರೀ?
ಭೀಮವ್ವ ಬೋಯಿ.
ನೀವೇನಾಗ್ಬೇಕು ಅವ್ರಿಗೆ?
ಮಗ ರೀ, ಸೊಸಿ.
ನಿನ್ನೆ ತಾರೀಕು 12-3-2025ರಂದು ರಾತ್ರಿ 2 ಗಂಟೆಗೆ ಇಂದಿರಾ ಶಿವಪ್ಪ ಬೋವಿ ಅನ್ನೋರನ್ನ ಹೆರಿಗೆಗೆ ಅಂತ ಕರ್ಕೊಂಬಂದಿರ್ತಾರೆ ಸರ್. ಹೆರಿಗೆ ಅಂತ ಕರ್ಕೊಂಬಂದು ಇಲ್ಲಿ ನಮ್ಮ ಶುಶ್ರೂಷಾಧಿಕಾರಿಗಳು ಅವರನ್ನು ನೋಡಿ ನಂತರ ನಮ್ಮ ಗೈನಕೊಲಾಜಿಸ್ಟ್ ಅವರಿಗೆ ಗಮನಕ್ಕೂ ತಂದಿರ್ತಾರೆ ಸರ್. ಅವ್ರು ನೋಡಿದಾಗ ಇನ್ನೂ ಹೆರಿಗೆ ಆಗೋ ಸ್ಥಿತಿಯಲ್ಲಿಲ್ಲ. 2ರಿಂದ 3 ಸೆಂಟಿಮೀಟ್ರ್ ಡೈಲಟೇಷನ್ ಇದೆ. ಸೊ ಇನ್ನೂ ವೇಟ್ ಮಾಡಬೇಕಾಗ್ತೈತಿ ಅಂಥೇಳಿ ಅವರು ಹೇಳಿರ್ತಾರೆ ಸರ್. ನಂತರ ನಮ್ಮ ಗೈನಕೊಲಾಜಿಸ್ಟ್ ಅವರು ಅದು ಬೆಳಿಗ್ಗೆ ಅದನ್ನು ಪರೀಕ್ಷೆ ಮಾಡಿ ನೋಡಿದಾಗ ಕೂಡ ಸ್ವಲ್ಪ ಪ್ರೋಗ್ರೆಸ್ ಆಗಿರುತ್ತೆ, ಆದರೆ ಇನ್ನೂ ಡೆಲಿವರಿ ಹಂತದಲ್ಲಿ ಇರೋದಿಲ್ಲ.
ನಂತರ ಅವರು 8 ಗಂಟೆಗೆ ಬೇರೆ OT operation ಮಾಡಲಿಕ್ಕೆ ಹೋಗ್ತಾರೆ. ನಂತರ 9 ಗಂಟೆಗೆ ಮುಂದಿನ ಡಾಕ್ಟ್ರು ಬರ್ತಾರೆ. ಬಟ್ ಅವರು ಬಂದು 9:20ಕ್ಕೆ ಪರೀಕ್ಷೆ ಮಾಡಿದಾಗ ಮಗುವಿನ ಹೃದಯದ ಬಡಿತ ಇರೋದಿಲ್ಲ, ಮಗು ಹೊಟ್ಟೆಯಲ್ಲಿ ತೀರ್ಕೊಂಡಿದೆ ಅನ್ನುವಂಥ ಒಂದು ವರದಿ ಕೊಡ್ತಾರೆ. ಈಗ ಆ ಮಗುವಿನ ತಂದೆಯವ್ರ ಕಡೆ ಆರೋಪ ಏನಂತಂದ್ರೆ, ಮೊದಲು ನೋಡಿದ ಡಾಕ್ಟ್ರು ಅವರು ಸರಿಯಾಗಿ ನೋಡಿಲ್ಲ, ಅವರು ತಮ್ಮ ಕರ್ತವ್ಯ ಲೋಪ ಆಗಿದೆ, ಅಲ್ಲಿ ಅವರು ಸರಿಯಾಗಿ ಏನು ಕೆಲಸ ಮಾಡಬೇಕಾಗಿತ್ತು ಅದನ್ನು ಮಾಡಿಲ್ಲ ಅನ್ನೋದು ಅವರ ಆರೋಪ. ಅದನ್ನೆಲ್ಲ ವಿಚಾರಣೆ ಮಾಡಲಾಗಿ ನಾವು ಅವರು ಸಂಬಂಧಿಕರಿಂದ ಅವರು ಒಂದು ನಮಗೆ ಮನವಿ ಕೊಟ್ಟಿದ್ದಾರೆ, ವೈದ್ಯರ ಮೇಲೆ ಕ್ರಮ ತಗೊಳ್ರಿ ಅಂತೇಳಿ. ಆ ರೀತಿ ನಾವು ಕ್ರಮ ತಗೊಂಡು ಅದನ್ನು ಏನನ್ನೋದು ವಿಚಾರಣೆ ಮಾಡಿ ನಮ್ಮ ಅವ್ರಿಗೆ ಏನು ತಪ್ಪಾಗಿ ನಿಜವಾಗ್ಲೂ ತಪ್ಪಾಗಿದ್ದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತೀವಿ ಸರ್. ಮತ್ತು ಕೆಲವು ಏನು ಇನ್ನಿತರ ಇಂಥ ಘಟನೆಗಳು ಆಗಲಾರ್ದಂಗೆ ನಾವೇನು ಕ್ರಮ ಕೈಗೋಬೇಕು ಅದನ್ನೆಲ್ಲ ನಾವು ಮಾಡ್ತೀವಿ ಅಂತ ನಿಮಗೆ ಹೇಳ್ತೀವಿ.
ಆ ವೈದ್ಯರು ಯಾರು ರೀ ಅವರು?
ಡಾಕ್ಟರ್ ಜಮಖಂಡಿ ಅಂತ. ರಾತ್ರಿ ನೋಡಿದವರು ಜಮಖಂಡಿ ಅವರು, 9 ಗಂಟೆ ನಂತರ ನೋಡಿದವರು ಡಾಕ್ಟರ್ ದಳವಾಯಿ ಅವರು
ಈಗ ಅವರ ಆರೋಪ ಏನಿದೆ ಅಂದ್ರೆ, ರಾತ್ರಿ ಬಂದಾಗ ಡಾಕ್ಟರ್ ವೈದ್ಯರು ನೋಡಿಲ್ಲ, ಬರೀ ಸಿಸ್ಟರ್ಗಳು ಮಾತ್ರ ನೋಡಿದ್ದಾರೆ ಅಂತ ಹೇಳ್ತಾರೆ. ಅಲ್ಲೇ ಡ್ಯೂಟಿ ಇದ್ದರೂ ನೋಡಿಲ್ಲ ಅವರು
ಅಂತ ಅವರು ಆರೋಪ ಮಾಡಿದಾರೆ ಸರ್. ಮಾಡಿ ಅದನ್ನು ಅವರು ಆ ರೀತಿ ಆಗಿದ್ದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋಕ್ಕೆ ನಾವು ಇದು ಮಾಡ್ತೀವಿ ಸರ್, ಆ್ಯಕ್ಷನ್ ಇನಿಷಿಯೇಟ್ ಮಾಡ್ತೀವಿ.
ಪದೇ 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 ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ರೀತಿ ಘಟನೆಗಳು ಜರುಗ್ತಾ ಇದ್ದಾವೆ. ತಾವೇನು ಮಾಡ್ತಾ ಇದ್ದೀರಿ ಇಲ್ಲಿ? ಒಬ್ಬ ಮುಖ್ಯ ವೈದ್ಯಾಧಿಕಾರಿಯಾಗಿ ಏನು ಮಾಡ್ತಾ ಇದ್ದೀರಿ ಕೆಲಸ? ಯಾಕೆ ನೀವು ಕ್ರಮ ತಗೋತಾ ಇಲ್ಲ? ಇಂಥ ಘಟನೆ ಆದಾಗ ಕ್ರಮ ತಗೋತೀನಿ, ಕ್ರಮ ತಗೋತೀನಿ, ಯಾವ ರೀತಿ ಕ್ರಮ ತೊಗೊಂಡಿರಿ? ಯಾರ ಮೇಲೆ ಕ್ರಮ ತೊಗೊಂಡಿರಿ?
ನಾವು ಅವರಿಗೆ ಪ್ರತಿ ಮೀಟಿಂಗ್ನಲ್ಲಿ ನಮ್ಮದೇ ಒಂದು ವ್ಯಾಟ್ಸಪ್ ಗ್ರೂಪ್ಗಳಿದ್ದಾವೆ, ಅಲ್ಲಿ ಅವರಿಗೆ ನಾವು ಎಚ್ಚರಿಕೆ ಸಂದೇಶಗಳನ್ನು ಕೊಡ್ತಾ ಇದ್ದೀವಿ. ಏನು ರೀ, ಅವರಿಗೆ ಈ ರೀತಿ ಘಟನೆಗಳಾದಾಗ ಅವ್ರ ಮೊನ್ನೆ ಕೂಡ ಒಂದು ಘಟನೆ ಆದದ್ದು ಕೂಡ ಒಂದು ವಿಚಾರಣೆ ಹಂತದಲ್ಲಿದೆ. ಏನು ರೀ, ಅವರಿಗೆ ನಾವು ಮೆಮೊ ಇಶ್ಯೂ ಮಾಡ್ತೀವಿ. ಏನು ರೀ, ಅವರಿಗೆ ನಾವು ಎಚ್ಚರಿಕೆ ಕೊಡುವಂಥ ಕೆಲಸ ಪ್ರತಿ ಒಂದು ಸರಿ ಬಂದಾಗೂ ಆ ಪೇಷಂಟ್ ಜೋಡಿ ಹೆಂಗೆ ಬಿಹೇವ್ ಮಾಡಬೇಕು, ಪೇಷಂಟ್ ಜೋಡಿ ಹೆಂಗೆ ಸೌಜನ್ಯದಿಂದ ವರ್ತಿಸಬೇಕು, ಅದನ್ನು ಕೂಡ ನಾವು ಪ್ರತಿ ಮೀಟಿಂಗ್ನಾಗ ಹೇಳ್ತೀವಿ.
ಕ್ರಮ ಯಾವ ರೀತಿ ಜರುಗಿಸಿದಿರಿ? ಯಾವ ರೀತಿ ಕ್ರಮ ಜರುಗಿಸಿ ವರದಿ ಏನಾದರೂ ಇದೆಯಾ ನಮ್ಮ ಕಡೆ?
ಅಲ್ಲ, ಈಗ ಹಾಂ ಕ್ರಮ ಅಂತ ಈಗ ನಾವು ಇದನ್ನು ಈಗ
ವಾಟ್ಸಪ್ ಗ್ರೂಪ್ ಬೇಡ ಸರ್, ನಾವು ಕ್ರಮ ಯಾವ ರೀತಿ ಜರುಗಿಸಿದ್ರಿ? ವಾಟ್ಸಪ್ ಗ್ರೂಪ್ ತೊಗೊಂಡು ನಾವೇನು ಮಾಡಬೇಕಾಗಿತ್ತು? ನಮ್ಮ ಸಂಬಂಧ ಇಲ್ಲ ಅದು.
ಅಲ್ಲ, ಯಾವ ಕೇಸ್ ಯಾವ ಈ ಘಟನೆಯಲ್ಲಿ ತಾವು ಹೇಳ್ತಾರೆ?
ಕ್ರಮ ಯಾವ ರೀತಿ ಜರುಗಿಸಿದ್ರಿ? ಈ ಪದೇ ಪದೇ ಈ ರೀತಿ ಘಟನೆಗಳು ಜರುಗ್ತಾ ಇದ್ದಾವೆ. ಈ ಹಿಂದೆ ಜರುಗಿದ ಘಟನೆಗೆ ಬದಲು ಏನಾದರೂ ಕ್ರಮ ತೊಗೊಂಡಿದ್ರೆ ವೈದ್ಯಾಧಿಕಾರಿಗಳು ಏನು?
ವೈದ್ಯಾಧಿಕಾರಿಗಳ ಮೇಲೆ ಕ್ರಮ ಅದು ವಿಚಾರಣೆ ಇದು ಆಗಿಲ್ಲ ಸರ್. ಬಂದು ಶಾಸಕರು ಬಂದು ಬಗೆಹರಿಸುವಾದ್ಮೇಲೆ ನಾವು ಅಷ್ಟಕ್ಕೆ ಬಿಟ್ಟಿದ್ದೀವಿ ಅದನ್ನು. ಶಾಸಕರು ಬಂದಿದ್ರು ಇಲ್ಲಿ, ಶಾಸಕರು ಬಂದು ಇದೇ ರೀತಿ ಒಂದು ಮೀಟಿಂಗ್ ಆಯಿತು.
ಮಧ್ಯಸ್ಥಿಕೆ, ಶಾಸಕರ ಮಧ್ಯಸ್ಥಿಕೆ ಬಗೆಹರಿದಿದೆ.
ಅಲ್ಲ, ಅವ್ರಿಗೆ ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಇಲ್ಲೇ ಮಾಡಿದರು. ಇದರಲ್ಲೇ ನಮ್ಮ ಇದೇ ಸ್ಥಳದಲ್ಲಿ ನಾವು ಒಂದು ಎಚ್ಚರಿಕೆ ಕೊಡುವಂಥ ಮಾಡಿ ನಿಮ್ಮ ವರ್ತನೆ ಬದಲಾವಣೆ ಮಾಡಿಕೊಳ್ರಿ ಅಂಥೇಳಿ ಶಾಸಕರೇ ಎಚ್ಚರಿಕೆ ಕೊಟ್ಟ ಮೇಲೆ ನಾವು ಹೆಚ್ಚಿಂದ ಅವರು ಕೂಡ ಆ ರೀತಿ ತಿದ್ಕೊಂಡು ನಾನು ಬದಲಾವಣೆ ಮಾಡ್ಕೋತೀನಿ ಅಂತ ಹೇಳಿದ ಮೇಲೆ ಅಲ್ಲಿ ನಾವು ಮತ್ತೊಂದು ಲೆಟ್ರ್ ಮೂವ್ಮೆಂಟ್ ಆಗಲಿ ಇನ್ನೊಂದಾಗಲಿ ಮಾಡಿಲ್ಲ.
ಈ ಈ ಈ ರೀತಿ ಪದೇ ಇದೊಂದು ಘಟನೆ ಜರುಗಿದೆ. ಈ ಘಟನೆಗೆ ಏನಾದರೂ ಪರಿಹಾರ ಏನಾದ್ರು ಕೊಡ್ತೀರಾ? ಏನು ಸರ್ಕಾರದವ್ರು ಏನಾದ್ರು ಕೊಡ್ಸಕ್ಕೆ ಪ್ರಯತ್ನ?
ಏನು ಸರ್ಕಾರದಿಂದ ಏನು ಅವಕಾಶ ಇದೆ ಅದನ್ನು ನಾವು ಕೊಡಿಸ್ಲಿಕ್ಕೆ ಪ್ರಯತ್ನ.
ಅವಕಾಶ ಅದನ್ನು ಇಲ್ಲ ಸರ್. 100ಕ್ಕೆ 99ರಷ್ಟು ಅವಕಾಶ ಇಲ್ಲ.
ನಾನು ಅದನ್ನು ಅದು ಇಲ್ಲ ಸರ್, ನೋಡೋಣ ಅಂತ.
ಇದ್ದದ್ದನ್ನು ಹೇಳಿ.
ಅದೀಗ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ತಿಳ್ಕೊತೀನಿ ನಾನು. ಆ ಪಾಯಿಂಟ್ ನನಗೆ ಗೊತ್ತಿಲ್ಲ, ನಾನು ತಿಳ್ಕೊಂಡು ಅದಕ್ಕೆ ನಿಮ್ಗೆ ಉತ್ತರ ಕೊಡ್ತೀನಿ.